ಕಾಲೇಜ್ ಲೈಫ್ ಅನ್ನೋದು ಒಂದು ಗುಡ್ ಮೆಮೊರೀಸ್. ಸೊ ಓದೋ ಟೈಮಲ್ಲಿ ಓದಿ, ಆಡೋ ಟೈಮಲ್ಲಿ ಆಡಿ, ಎಂಜಾಯ್ ಮಾಡೋ ಟೈಮಲ್ಲಿ ಎಂಜಾಯ್ ಮಾಡೋದು ಮಾತ್ರ ಮರಿಬೇಡಿ. ಹೆಲೋ ಗಾಯ್ಸ್, ಇದು ಟ್ಯೂಸ್ಡೇ ಮಾರ್ನಿಂಗ್ ಆ್ಯಂಡ್ ನಾನು ನಿಮ್ಮ ಪ್ರೀತಿಯ Shashi. Final sem first internal start ಆಗಿದೆ. ಸೊ ಓದೋಕ್ಕೆ ಅಂತ ಬಂದಿದ್ದೀನಿ. ಏನಾದರೂ ಓದ್ಬೋದು ಫ್ರೆಂಡ್ಸ್, ಈ ಕ್ವೆಶನ್ನ ಮಾತ್ರ ನೆನ್ಪಿಟ್ಕೊಳ್ಳೋದು ತುಂಬಾ ಕಷ್ಟ. ಬೋರಿಂಗ್ ಬೋರಿಂಗ್ ಬೋರಿಂಗ್. ಅದಕ್ಕೆ ಪೇಪರ್ ಪೆನ್ನು ತೊಗೊಂಡು ಬರ್ದು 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 ಪ್ರಾಕ್ಟೀಸ್ ಮಾಡಿ ಮಾಡಿ ಕಲಿತಾ ಇದ್ದೀನಿ. ಸುಮ್ಮನೆ ಅಂತೂ ಓದೋಕ್ಕಾಗಲ್ಲ, ಸೈಡಿಗೆ ಏನಾದರೂ ಬೇಕೇ ಬೇಕು. ಸೊ ಕಿತ್ಲೆಹಣ್ಣು ತೊಗೊಂಡು ತಿಂತಾ ಇದ್ದೀನಿ, ಓದ್ತಾ ಇದ್ದೀನಿ. ಕಿತ್ಲೆಹಣ್ಣು ತಿನ್ನೋದು, ಓದೋದು ಎಲ್ಲ ಟ್ಯೂಸ್ಡೇ ಮಾರ್ನಿಂಗ್ ಕತೆ ಆಗಿದ್ದರೆ ಇದು ವೆನ್ಸ್ಡೇ ಮಾರ್ನಿಂಗ್ ಕತೆ. ಬೇಗ ಎದ್ದು ರೆಡಿಯಾಗಿ ಬಸ್ಸಿಗೆ ಓಡಬೇಕು, ಓದಿರೋದೆಲ್ಲ ಬರೆದ್ಬಿಟ್ಟು ಬರಬೇಕು. ಬೇಗ ಎದ್ದು ರೆಡಿಯಾಗಿ ಬಿಸಿಬೇಳೆ ಬಾತ್ ತಿನ್ಕೊಂಡು ಕಾಲೇಜ್ ಕಡೆ ಹೊರಟೆ. ಫೈನಲಿ ಕಾಲೇಜಿಗೆ ರೀಚ್ ಆಗಿದ್ದೀನಿ. ಕಾಲೇಜಿಗೆ ರೀಚ್ ಆಗೋದೆಲ್ಲ ಇಂಪಾರ್ಟೆಂಟು, ಫೋರ್ತ್ ಫ್ಲೋರಿಗೆ ರೀಚ್ ಆಗೋದು ತುಂಬ important. First floor, second floor and third floor ಅಂತ ಫೈನಲಿ ಫೋರ್ತ್ ಫ್ಲೋರಿಗೆ ಹತ್ಕೊಂಡು ಬಂದೆ.